ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸ್ಪರ್ಶಾ ಗೌಡ. ಯಾರೆಲ್ಲ ಇನ್ನೂ ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ನಾನು ಇವತ್ತು ಹೇಳ್ತಿರೋ ಕತೆ ಹೊಂಗಿರಣ ಭಾಗ ನೂರ ಏಳು. ಇಷ್ಟರವರೆಗೆ ಮಗ ಏನು ಹೇಳಿದ ಅದನ್ನೆಲ್ಲ ಒಂದು ಕ್ಷಣ ನಂಬದಾದರು ವಸುಂಧರ ಅವರು. ರಿಷಿ, ನಿಂತ್ಕೋ, ಅದೇನು ಸರಿಯಾಗಿ ಹೇಳು, ಏನೇನೋ ಹೇಳುತ್ತಿದ್ದೀಯಲ್ಲ ಎಂದು ಹೊರಗೆ ಹೋದ ಮಗನನ್ನು ಕೂಗಿದರು. ಅಷ್ಟರಲ್ಲಿ ಮಗ ಹೋಗಿಯಾಗಿತ್ತು. ಮಗಳೆಡೆಗೆ ತಿರುಗಿದವರು, ಶರದಿ, ಇದೇನು ಹೀಗೆ ಹೇಳುತ್ತಿದ್ದಾನೆ ರಿಷಿ? ನಿಶ್ಚಿತಾರ್ಥಕ್ಕೋಸ್ಕರ ಎಲ್ಲ ತಯಾರಿಯನ್ನು ಮಾಡಿಕೊಂಡಿದ್ದೇವೆ, ಈಗ ಹೀಗೆ ಎಂದರೆ ನಾವು ಏನು ಮಾಡುವುದು ಎಂದು ಜೋರಾಗಿ ಅಳಲು ಶುರು ಮಾಡಿದರು. ಆದರೆ ಶರದಿಗೆ ಮಾತ್ರ ನಿಶ್ಚಿತಾರ್ಥ ನಿಂತಿದ್ದಕ್ಕೆ ಯಾವುದೇ ಬೇಸರವಾಗಲಿಲ್ಲ. ಬದಲಾಗಿ ಒಳಗೊಳಗೆ ಸಂತೋಷವಾಗುತ್ತಿತ್ತು ಅವಳಿಗೆ. ಅಮ್ಮ, ಸಂತೋಷ ಪಡುವ ವಿಷಯಕ್ಕೆ ನೀನ್ಯಾಕೆ ಇಷ್ಟು ಅಳುತ್ತಿದ್ದೀಯಾ? ಅವನು ಮೋಸಗಾರ ಎಂದು ಮದುವೆಗೆ ಮೊದಲೇ ತಿಳಿದದ್ದು ಒಳ್ಳೆಯದೇ ಆಯಿತು, ಅದಕ್ಕೆ ಖುಷಿಪಡು, ಹೀಗೆ ಅಳಬೇಡ ಎಂದು ತಾಯಿಗೆ ಸಮಾಧಾನ ಮಾಡಲು ನೋಡಿದಳು. ಹೇಗೆ ಖುಷಿಪಡಲಿ ಶರದಿ, ಸಂಬಂಧಿಕರು ಎಲ್ಲರಿಗೂ ಗೊತ್ತಾಗಿದೆ. ಈಗ ನಿಶ್ಚಿತಾರ್ಥ ನಿಂತು ಹೋಗಿರುವುದನ್ನು ಕೇಳಿ ನಮ್ಮ ಮರ್ಯಾದೆ ಏನಾಗಬೇಡ, ಮರ್ಯಾದೆ ಆಗಿರಲಿ ಶರದಿ. ನಿಶ್ಚಿತಾರ್ಥ ನಿಂತ ಹುಡುಗಿ ಎಂದು ನಿನ್ನನ್ನು ಮದುವೆ ಮಾಡಿಕೊಳ್ಳಲು ಯಾರೂ ಮುಂದೆ ಬರುವುದಿಲ್ಲ ಗೊತ್ತಾ ನಿನಗೆ ಎಂದು ಮುಂದಿನ ಮಗಳ ಜೀವನ ನೆನೆದು ಮತ್ತೊಮ್ಮೆ ಅಳತೊಡಗಿದರು. ತಾಯಿಯ ಅಳು ನೋಡಿದವಳಿಗೆ ಬಹಳ ಬೇಸರವಾದಂತಾಯಿತು. ಅವನ್ಯಾರೋ ಮಾಡಿದ ತಪ್ಪಿಗೆ ಅಮ್ಮ ನೋವು ತಿನ್ನುವ ಹಾಗೆ ಆಯಿತಲ್ಲ ಎಂದು ನೆನೆದು ಅವನ ಮೇಲೆ ಕೋಪಗೊಂಡಳು. ಕೋಣೆಗೆ ಬಂದವಳ ಮನಸ್ಸು ಅಕ್ಕಿಯಂತೆ ಹಾರಿದಂತಾಯಿತು. ಒಲ್ಲದ ಮನಸ್ಸಿನಿಂದ ಮದುವೆಗೆ ಒಪ್ಪಿಗೆ ಕೊಟ್ಟವಳಿಗೆ ನಿಶ್ಚಿತಾರ್ಥ ನಿಂತದ್ದು ಹಾಲು ಕುಡಿದಷ್ಟೇ ಸಂತೋಷವಾಗಿತ್ತು. ಒಡನೆ ಫೋನ್ ಎತ್ತಿಕೊಂಡವಳು ಆರಾಧ್ಯಳಿಗೆ ಕರೆ ಮಾಡಿದಳು. ಆರಾಧ್ಯ ಕರೆ ಸ್ವೀಕರಿಸುತ್ತಿದ್ದ ಹಾಗೆ ಇಂದು ತನ್ನ ಅಣ್ಣ ಹೇಳಿದ ಎಲ್ಲ ಮಾತನ್ನು ಹೇಳಿದಳು. ಇವಳ ಮಾತು ಕೇಳಿ ಆರಾಧ್ಯ ಬೇಸರ ಮಾಡಿಕೊಂಡಿದ್ದಕ್ಕೆ, ಆರಾಧ್ಯ, ಖುಷಿ ಪಡುವ ವಿಚಾರಕ್ಕೆ ಯಾಕೆ ಬೇಜಾರು ಮಾಡಿಕೊಳ್ಳುತ್ತೀಯ ಎಂದರೆ, ಖುಷಿ ಪಡುವ ವಿಚಾರವಾ? ಹಾಗಾದರೆ ಆ ಹುಡುಗ ನಿನಗೆ ಇಷ್ಟ ಇಲ್ಲದೆ ಮದುವೆಗೆ ಒಪ್ಪಿಗೆ ಕೊಟ್ಟಿದ್ದೀಯ ಶರದಿ ಎಂದು ಬಿಟ್ಟಳು. ಆಗಲ್ಲ ಆರಾಧ್ಯ, ಮದುವೆಗೆ ಮುಂಚೆಯೇ ಅವನು ಎಂಥವನು ಎಂದು ತಿಳಿದದ್ದು ಒಳ್ಳೆಯದಾಯಿತಲ್ಲ ಎಂದು ಹೇಳಿದೆ ಅಷ್ಟೇ ಎಂದಳು. ಅದಂತೂ ನಿಜ, ಆಗುವಂತಹ ದೊಡ್ಡ ಅನಾಹುತ ತಪ್ಪಿತು. ಈ ಪ್ರಪಂಚದಲ್ಲಿ ಇನ್ನೂ ಎಂತೆಂಥ ಕೆಟ್ಟ ಜನಗಳು ಇರುತ್ತಾರೆ ನೋಡು. ಮೊದಲೇ ಹೆಂಡತಿಯನ್ನು ಇಟ್ಟುಕೊಂಡು ಮದುವೆಯಾಗಲು ಬಂದಿದ್ದಾನೆ ಎಂದು ಆರಾಧ್ಯ ಕೂಡ ಕೋಪದಲ್ಲಿಯೇ ಹೇಳಿದಳು. ಆದರೆ ಆರಾಧ್ಯಳ ಕಣ್ಣ ಮುಂದೆ ಬಂದದ್ದು ಮಾತ್ರ ರಿಷಿ. ಕಷ್ಟಪಟ್ಟು ತಂಗಿಯ ಮದುವೆ ಮಾಡಲು ಹೊರಟಿದ್ದವರು ಈಗ ಈ ವಿಷಯ ತಿಳಿದು ನೊಂದುಕೊಂಡಿರಬಹುದು ಎಂದು ಮನದಲ್ಲೇ ಅಂದಾಜಿಸಿದಳು. ಸ್ವಲ್ಪ ಸಮಯ ಅವಳ ಜೊತೆ ಮಾತನಾಡಿ ಅವಳಿಗೆ ಸಮಾಧಾನ ಮಾಡಿ ಕರೆ ತುಂಡರಿಸಿದ್ದಳು ಆರಾಧ್ಯ.
ಶರದಿಯ ಜೊತೆ ಮಾತನಾಡಿದವಳು ತನ್ನ ಅಮ್ಮನನ್ನು ಅರಸಿ ಬಂದಿದ್ದಳು. ಸ್ಪಂದನ ಅವರು ಸೀತಾ ಅವರ ಜೊತೆ ಅಡಿಗೆ ಮನೆಯಲ್ಲಿ ಏನೋ ಕೆಲಸ ಮಾಡುತ್ತಿರುವಾಗ ಅಲ್ಲಿಗೆ ಬಂದವಳು, ಮಮ್ಮಿ, ಶರದಿಯ ಎಂಗೇಜ್ಮೆಂಟ್ ನಿಂತು ಹೋಯಿತಂತೆ ಎಂದಳು. ಸೋಫಾ ಮೇಲೆ ಕುಳಿತಿದ್ದ ಧನುಷ್ಗೆ ಶರದಿ ಹೆಸರು ಹೇಳುತ್ತಿದ್ದ ಹಾಗೆ ಅವನ ಕಿವಿ ಚುರುಕಾದವು. ಅಲ್ಲಿ ಸ್ವಲ್ಪ ದೂರ ಆದ್ದರಿಂದ ಅಲ್ಲಿಂದದ್ದು ತನ್ನಂತಾನೆ ಅಡುಗೆ ಮನೆಯೆಡೆಗೆ ಬಂದಿದ್ದನು. ಮುದ್ದು, ಏನು ಹೇಳ್ತಿದ್ದೀಯ ನೀನು? ಶರದಿ ಎಂಗೇಜ್ಮೆಂಟ್ ಕ್ಯಾನ್ಸಲ್ ಆಯ್ತಾ ಎಂದು ಕಣ್ಣರಳಿಸಿ ಸ್ಪಂದನ ಅವರು ಮಾತನಾಡುವ ಮೊದಲು ಇವನೇ ಕೇಳಿದನು. ಆಗಲೇ ಅವನ ಮನಸ್ಸು ಕೂಡ ಖುಷಿ ಪಡುತ್ತಿತ್ತು. ಹೌದು ಅಣ್ಣ, ಆ ಹುಡುಗನಿಗೆ ಈಗಾಗಲೇ ಮದುವೆ ಆಯಿತಂತೆ. ಈ ವಿಷಯವನ್ನು ಇದರಿಂದ ಮುಚ್ಚಿಟ್ಟು ಮದುವೆಯಾಗಲು ಬಂದಿದ್ದಾನೆ. ಇವತ್ತು ಶರದಿ ಅಣ್ಣನಿಗೆ ಸತ್ಯ ತಿಳಿದು ಎಂಗೇಜ್ಮೆಂಟ್ ಕ್ಯಾನ್ಸಲ್ ಮಾಡಿದ್ದಾರೆ ಎಂದಳು. ಪಾಪ ಶರದಿ ತುಂಬ ಒಳ್ಳೆಯ ಹುಡುಗಿ, ಅವಳಿಗೆ ಹೀಗಾಯ್ತಲ್ಲ ಎಂದು ಸ್ಪಂದನ ಅವರು ನೊಂದುಕೊಂಡರು. ಆರಾಧ್ಯ, ಆ ಹುಡುಗನನ್ನು ಸುಮ್ಮನೆ ಬಿಡಬಾರದಿತ್ತು. ಪೊಲೀಸ್ನವರಿಗೆ ಕಂಪ್ಲೇಂಟ್ ಕೊಟ್ಟು ಅವನನ್ನು ಜೈಲಿಗೆ ಹಾಕಿಸಬೇಕಿತ್ತು ಎಂದರು ಸೀತಾ ಅವರು. ಅವನನ್ನು ಜೈಲಿಗೆ ಹಾಕಿಸಿದರೆ ಏನು ಪ್ರಯೋಜನ ಸೀತಮ್ಮ? ಇನ್ನೊಮ್ಮೆ ಯಾರಿಗೂ ಮೋಸ ಮಾಡದ ಹಾಗೆ ಎಚ್ಚರಿಕೆ ಕೊಟ್ಟಿರುತ್ತಾರೆ ಅಷ್ಟೇ. ಒಟ್ಟಿನಲ್ಲಿ ಶರದಿಯ ಜೀವನ ಉಳಿಯಿತು ಎಂದಳು ಆರಾಧ್ಯ. ಧನುಷ್ ಮಾತ್ರ ಅಲ್ಲಿ ನಿಲ್ಲದೆ ತನ್ನ ಕೋಣೆಗೆ ಓಡಿದನು. ಅವನ ಕಬೋರ್ಡ್ನಲ್ಲಿ ಬೆಚ್ಚಗೆ ಕುಳಿತಿದ್ದ ಅದೇ ಗಾಜಿನ ಲವ್ ಬರ್ಡ್ಸ್ಗಳನ್ನು ಹೊರತೆಗೆದವನು, ನನಗೋಸ್ಕರ ಆ ದೇವರೇ ನಿನ್ನ ನಿಶ್ಚಿತಾರ್ಥವನ್ನು ನಿಲ್ಲಿಸಿರಬೇಕು ಶರದಿ. ನನಗೆ ಇನ್ನೊಂದು ಅವಕಾಶ ಸಿಕ್ಕಿದೆ. ಆದಷ್ಟು ಬೇಗ ನನ್ನ ಪ್ರೀತಿಯನ್ನು ನಿನ್ನ ಬಳಿ ಹೇಳಿಕೊಳ್ಳಬೇಕು ಎಂದವನು ಆ ಗಾಜಿನ ಲವ್ ಬರ್ಡ್ಸ್ಗಳನ್ನು ಅಲ್ಲಿಯೇ ಇರಿಸಿ ಹಾಸಿಗೆಯ ಮೇಲೆ ಉರುಳಿದವನು ತನ್ನ ಮೊಬೈಲ್ ತೆಗೆದು ಅದರಲ್ಲಿದ್ದ ಶರದಿಯ ಫೋಟೋಗೆ ತುಟಿಯೊತ್ತಿದನು. ಆ ಫೋಟೋ ಅವಳು ಟೋಕಿಯೋದಲ್ಲಿ ಟೈಟ್ ಸ್ಕರ್ಟ್ ಹಾಕಿದ ದಿನ ತೆಗೆದ ಫೋಟೋ. ಅವಳಿಗೆ ಗೊತ್ತಿಲ್ಲದ ಹಾಗೆ ತನ್ನ ಮೊಬೈಲ್ನಲ್ಲಿ ಫೋಟೋ ಕ್ಲಿಕ್ಕಿಸಿಕೊಂಡಿದ್ದನು. ಇತ್ತ ರಿಷಿ ಅಷ್ಟಕ್ಕೆ ಸುಮ್ಮನಾಗದೆ ಯಶಸ್ ಮನೆಗೆ ಹೋದವನು ಅವರ ತಂದೆ ತಾಯಿಗೆ ನಿಜವನ್ನು ಹೇಳಿ ಬಂದಿದ್ದನು. ಈಗ ರಿಷಿ ಮನೆಯಲ್ಲಿ ನೀರವ ಮೌನ ಆವರಿಸಿತು. ರಿಷಿ ತಂದೆ ಒಬ್ಬರೇ ಕುಳಿತು ಏನೇನೋ ಬಡಬಡಿಸುತ್ತಿದ್ದರು ಬಿಟ್ಟರೆ ಅಲ್ಲಿ ಯಾರೂ ಮಾತನಾಡುತ್ತಿರಲಿಲ್ಲ. ವಸುಂಧರ ಅವರಂತೂ ತನ್ನ ಮಗಳ ನಿಶ್ಚಿತಾರ್ಥ ಅರ್ಧಕ್ಕೆ ನಿಂತು ಹೋಯಿತು ಎಂದು ನೆನೆದು ನೆನೆದು ಅಳುತ್ತಲಿದ್ದರು. ರಿಷಿ ಮನದಲ್ಲೂ ಕೂಡ ತಂಗಿಯ ಮದುವೆ ನಿಂತು ಹೋಯಿತಲ್ಲ ಎನ್ನುವ ನೋವು ಅಡಗಿ ಕುಳಿತಿತ್ತು. ಆದರೆ ಅದನ್ನು ತೋರುಗೊಡದೆ ಮೌನದಲ್ಲಿಯೇ ಉಳಿದಿದ್ದನು. ಅಣ್ಣ, ಆಗಿದ್ದನ್ನು ನೆನೆದು ಈ ರೀತಿ ಬೇಸರ ಮಾಡಿಕೊಂಡರೆ ಹೇಗೆ? ಆಗುವುದೆಲ್ಲ ಒಳ್ಳೆಯದಕ್ಕೆ ಎನ್ನುವ ಹಾಗೆ ಈಗ ನಮಗೆ ಒಳ್ಳೆಯದೇ ಆಗಿದೆ. ನೋಡಲ್ಲಿ, ಅಮ್ಮ ನೀನು ವಿಷಯ ಹೇಳಿದ್ದಾಗಿನಿಂದ ಒಂದೇ ಸಮ ಅಳುತ್ತಿದ್ದಾರೆ. ಅವರಿಗೆ ನನ್ನಿಂದ ಸಮಾಧಾನ ಮಾಡಲು ಆಗುತ್ತಿಲ್ಲ. ನೀನಾದರೂ ಸಮಾಧಾನ ಮಾಡಿ ಊಟ ಮಾಡು ಎಂದು ಹೇಳು ಎಂದಳು ಅಣ್ಣನಿಗೆ. ತಂಗಿಯ ಮಾತು ಕೇಳಿದವನು ಅಲ್ಲಿ ಮೂಲೆಯಲ್ಲಿ ಕುಳಿತು ಅಳುತ್ತಲೇ ಇದ್ದ ತಾಯಿಯೆಡೆಗೆ ನೋಟ ಹರಿಸಿದನು. ಅಷ್ಟರಲ್ಲಿ ವಸುಂಧರ ಅವರೇ ಮಾತನಾಡಲು ಶುರು ಮಾಡಿದರು.
ನಿನಗೆ ಗೊತ್ತಿಲ್ಲ ಶರದಿ, ಈಗಾಗಲೇ ನಿಶ್ಚಿತಾರ್ಥದ ಖರ್ಚು ಎಷ್ಟಾಗಿದೆ ಗೊತ್ತಾ? ಬಟ್ಟೆ, ಉಂಗುರ ಅಲ್ಲದೆ ಕೆಲವರಿಗೆ ಅಡ್ವಾನ್ಸ್ ಕೂಡ ಕೊಟ್ಟಿದ್ದಾನೆ. ಈಗ ನಮಗೆ ಎಷ್ಟು ನಷ್ಟ ಆಗಿದೆ. ನನ್ನ ಮಗ ಒಂದೊಂದು ರೂಪಾಯಿಗೂ ಎಷ್ಟು ಕಷ್ಟಪಡುತ್ತಿದ್ದಾನೆ ಎನ್ನುವುದು ನನಗೆ ಮಾತ್ರ ಗೊತ್ತು ಎಂದರು. ಅಮ್ಮ, ಹಣವನ್ನು ಇವತ್ತಲ್ಲ ನಾಳೆ ಸಂಪಾದನೆ ಮಾಡುತ್ತೇನೆ, ಆದರೆ ನನ್ನ ತಂಗಿಯ ಜೀವನ ಉಳಿಯುತ್ತಲ್ಲ ಎಂದು ಸಮಾಧಾನ ಮಾಡಿಕೊಳ್ಳಬೇಕು ಅಷ್ಟೇ. ನೀನು ಈಗ ಎಷ್ಟು ಅತ್ತರೂ ಸತ್ಯ ಬದಲಾಗುವುದಿಲ್ಲ. ಊಟ ಮಾಡೋಣ ಬಾ ಎಂದವನು, ಶರದಿ ಎಲ್ಲರಿಗೂ ಊಟ ಬಡಿಸು, ನಾನು ಅಪ್ಪನನ್ನು ಕರೆದುಕೊಂಡು ಬರುತ್ತೇನೆ ಎಂದು ತಂದೆಯನ್ನು ಕರೆದುಕೊಂಡು ಬರಲು ಹೋಗಿದ್ದನು. ಶರದಿಯ ನಿಶ್ಚಿತಾರ್ಥ ನಿಂತು ಹೋಗಿದ್ದು ಅವಳ ಸಹ ಶಿಕ್ಷಕರಿಗೂ ಎಲ್ಲರಿಗೂ ತಿಳಿದು ಹೋಗಿತ್ತು. ಅವಳು ಶಾಲೆಗೆ ಬಂದ ನಂತರ ಕೆಲವರು ಅವಳಿಗೆ ಸಾಂತ್ವನ ಹೇಳಿದರೆ ಇನ್ನು ಕೆಲವರು ಹಿಂದೆಯಿಂದ ಆಡಿಕೊಂಡು ನಕ್ಕಿದ್ದರು. ಅಂದು ಶರದಿಯ ಜೊತೆ ಮಾತನಾಡಬೇಕು ಎಂದು ಧನುಷ್ ಕೂಡ ಶಾಲೆಗೆ ಬಂದಿದ್ದನು. ಇಂದಾದರೂ ನನ್ನ ಜೊತೆ ಸರಿಯಾಗಿ ಮಾತನಾಡುತ್ತಾಳೋ ಇಲ್ಲವೋ ಎನ್ನುವ ಚಿಂತೆ ಅವನಿಗೆ. ಆದರೂ ಅವಳನ್ನು ಮಾತನಾಡಿಸಬೇಕೆಂಬ ಹಂಬಲ. ಅವಳನ್ನು ಅರಸಿ ಅವಳು ಪಾಠ ಮಾಡುತ್ತಿದ್ದ ತರಗತಿಗೆ ಹೋಗಿದ್ದನು. ಅಲ್ಲಿ ಧನುಷ್ನನ್ನು ನೋಡಿ ಖುಷಿಯಾದವಳು ಒಡನೆ ಹೋಗಿ ತಬ್ಬಿಬಿಡಲೇ ಎನಿಸಿತು. ವಾಸ್ತವವನ್ನು ಅರಿತು ಹಾಗೆ ಸುಮ್ಮನಾದಳು. ಒಳ ಬಂದವನು ಮೊದಲು ಮಕ್ಕಳನ್ನು ಮಾತನಾಡಿಸಿ ನಂತರ ಶರದಿ, ನಿಶ್ಚಿತಾರ್ಥ ನಿಂತು ಹೋಯ್ತಂತಲ್ಲ, ಆರಾಧ್ಯ ಹೇಳಿದಳು ಎಂದು ಮೆಲುಧ್ವನಿಯಲ್ಲೇ ಹೇಳಿದನು. ಅಂದು ಹೇಳದೆ ಮದುವೆಯಾಗುತ್ತಿದ್ದೀಯಾ ಎಂದು ಹೇಳುವ ಗಡುಸು ಮಾತಿಗೂ ಇಂದಿನ ಮೆಲು ಮಾತಿಗೂ ಅದೆಷ್ಟು ವ್ಯತ್ಯಾಸವಿದೆ ಅವನ ಧ್ವನಿಯಲ್ಲಿ. ಅವನ ಧ್ವನಿಯಲ್ಲಿನ ವ್ಯತ್ಯಾಸ ಗುರುತಿಸಿದವಳು ಇವನು ಯಾವಾಗ ಹೇಗಿರುತ್ತಾನೆ ಎಂದು ಹೇಳುವುದು ಕಷ್ಟ ಎಂದುಕೊಳ್ಳುತ್ತಾ ಅವನನ್ನೇ ನೋಡುತ್ತಾ ಉಳಿದಳು. ಶರದಿ, ನಾನು ನಿಶ್ಚಿತಾರ್ಥ ನಿಂತು ಹೋಯ್ತಲ್ಲ ಎಂದು ಕೇಳಿದರೆ ನೀನು ಯಾಕೆ ಹಾಗೆ ನೋಡುತ್ತಿದ್ದೀಯಾ ಎಂದನು. ತಕ್ಷಣ ಎಚ್ಚೆತ್ತವಳು ಹೌದು ಎಂದಷ್ಟೇ ಚುಟುಕಾಗಿ ಉತ್ತರಿಸಿದಳು. ಇದೇನು ಶರದಿ, ಇಷ್ಟು ಸುಲಭವಾಗಿ ಹೌದು ಎನ್ನುತ್ತಿದ್ದೀಯಾ? ನಿನಗೆ ಬೇಸರವಾಗಲಿಲ್ಲವಾ ಎಂದನು. ಅವಳ ಮನದಲ್ಲಿ ಏನಿದೆ ಎಂದು ತಿಳಿದುಕೊಳ್ಳುವ ಕುತೂಹಲ. ಬೇಸರ ಮಾಡಿಕೊಳ್ಳಲು ನಾನೇನು ಅವನನ್ನು ಪ್ರೀತಿಸಿ ಮದುವೆಯಾಗಲು ಹೊರಟಿದ್ದೇನಾ ಎಂದಳು ತಕ್ಷಣಕ್ಕೆ. ಹೋ, ಹಾಗಾದರೆ ಪ್ರೀತಿಸಿದರೆ ಮಾತ್ರ ಬೇಸರವಾಗುತ್ತದೆ ಎಂದು ನಗುಮುಖದಲ್ಲಿಯೇ ರಾಗ ಎಳೆಯುತ್ತಾ ಹೇಳಿದನು. ಅವನ ಮಾತು ಕೇಳಿ ನಾನು ಏನು ಹೇಳಿದೆ ಎಂದು ನೆನೆದು ಪೆಚ್ಚಾದವಳು ಅದು ಹಾಗಲ್ಲ ಎಂದು ತಡವರಿಸಿದಳು. ಒಟ್ಟಿನಲ್ಲಿ ನಿಶ್ಚಿತಾರ್ಥ ನಿಂತಿದ್ದಕ್ಕೆ ಅವಳಿಗೆ ಬೇಸರವಿಲ್ಲ ಎಂದು ತಿಳಿದು ಹೋಗಿತ್ತು ಅವನಿಗೆ. ಶರದಿ, ಅದು ನಿನ್ನ ಬಳಿ ಎಂದು ಮಾತನಾಡುವವನ ಫೋನ್ಗೆ ಸ್ಪಂದನ ಅವರು ಕರೆ ಮಾಡಿದರು. ತನ್ನ ಮಮ್ಮಿ ಕರೆ ಮಾಡುತ್ತಿರುವುದನ್ನು ನೋಡಿದವನು ಕರೆ ಸ್ವೀಕರಿಸಿ, ಹಲೋ ಹೇಳಿ ಮಮ್ಮಿ ಎಂದನು. ಎಲ್ಲಿಗೆ ಹೋದೆ ನೀನು? ನನ್ನ ಚೇಂಬರ್ಗೆ ಬಾ ಎಂದು ಹೇಳಿದರು. ತನ್ನ ತಾಯಿ ಕರೆ ಮಾಡಿದ್ದರಿಂದ ಹೋಗಲೇಬೇಕಾಗಿತ್ತು ಅವನು. ಮಮ್ಮಿ ಕರೆಯುತ್ತಿದ್ದಾರೆ, ಆಮೇಲೆ ಸಿಗ್ತೀನಿ ಎಂದು ಹೇಳಿ ಅಲ್ಲಿಂದ ಹೊರಟು ಹೋದನು. ಇಂದು ಏನಾದರೂ ಆಗಲಿ ಶರದಿಗೆ ತನ್ನ ಪ್ರೀತಿಯನ್ನು ಹೇಳಬೇಕು ಎಂದು ಬಂದಿದ್ದವನಿಗೆ ಅದು ಸಾಧ್ಯವಾಗಲೇ ಇಲ್ಲ.
ಏನೋ ಹೇಳಬೇಕು ಎಂದು ಬರ್ತಾನೆ, ಆದರೆ ಹೇಳುವುದಿಲ್ಲ, ಹಾಗೇ ಹೋಗ್ತಾನೆ. ವಿಚಿತ್ರ ಪ್ರಾಣಿ ಇವನು ಎಂದುಕೊಂಡವಳು ಮಕ್ಕಳೆಡೆಗೆ ಗಮನಹರಿಸಿದಳು. ಮುಂದಿನ ವಾರವೇ ಆರಾಧ್ಯಳ ಹುಟ್ಟುಹಬ್ಬ ಇದ್ದಿದ್ದರಿಂದ ಇಂದಿನಿಂದಲೇ ಎಲ್ಲ ತಯಾರಿಯನ್ನು ಮಾಡುತ್ತಿದ್ದರು ಮಿಥುನ್ ಅವರು. ಮಗಳ ಹುಟ್ಟುಹಬ್ಬದ ಹಬ್ ಸ್ವಲ್ಪವೂ ಕೊರತೆ ಬಾರದ ಹಾಗೆ ಬಹಳ ವಿಜೃಂಭಣೆಯಿಂದ ಆಚರಿಸಬೇಕು ಎಂಬುದು ಅವರ ಆಸೆಯಾಗಿತ್ತು. ಅಲ್ಲದೆ ಈ ಬಾರಿ ಅವಳ ಹುಟ್ಟಿದ ಹಬ್ಬ ಬಹಳವೇ ವಿಶೇಷವಾಗಿದೆ. ಈಗಾಗಲೇ ಮಿಥುನ್ ಅವರು ಜಯಂತ್ರಾವ್ ತಂದೆ ಆನಂದ್ರಾವ್ ಅವರ ಬಳಿ ಮದುವೆಯ ಮಾತುಕತೆ ಆಡಿದ್ದರು. ಮಗಳ ಹುಟ್ಟುಹಬ್ಬದಿಂದ ಎಲ್ಲರಿಗೂ ತಿಳಿಸಬೇಕು ಎನ್ನುವುದು ಅವರ ಯೋಜನೆಯಾಗಿತ್ತು. ಸೋಫಾ ಮೇಲೆ ಕುಳಿತು ಧನುಷ್ ಜೊತೆ ಗೆಸ್ಟ್ ಯಾರ್ಯಾರನ್ನು ಕರೆಯಬೇಕು ಎನ್ನುವ ಲಿಸ್ಟ್ ಮಾಡುತ್ತಿದ್ದರು. ಅಲ್ಲಿಯೇ ಕುಳಿತಿದ್ದ ಆರಾಧ್ಯ, ಪಪ್ಪ, ಈ ಬಾರಿ ನಮ್ಮ ಕಂಪನಿಯ ಅಂದರೆ ನಾನು ಇಷ್ಟು ದಿನ ವರ್ಕ್ ಮಾಡಿದ ಡಿಪಾರ್ಟ್ಮೆಂಟ್ ಅವರು ಎಲ್ಲರನ್ನೂ ಕರೆಯೋಣ, ಎಲ್ಲರೂ ನನಗೆ ಪರಿಚಯ ಆಗಿದ್ದಾರೆ ಎಂದಳು. ಮಗಳ ಆಸೆಗೆ ಇಲ್ಲ ಎನ್ನಲಾಗದೆ, ಅದಕ್ಕೇನಂತೆ ಮುದ್ದು, ನಿನ್ನ ಇಷ್ಟದಂತೆ ಎಲ್ಲರನ್ನೂ ಇನ್ವೈಟ್ ಮಾಡೋಣ ಬಿಡು ಎಂದರು. ಎಲ್ಲರನ್ನೂ ಕರೆಯುವಾಗ ರಿಷಿಯನ್ನು ಕರೆಯಬಹುದು ಎನ್ನುವುದು ಅವಳ ಆಸೆ. ಪಪ್ಪ, ನಾನಂತೂ ನನ್ನ ಫ್ರೆಂಡ್ಸ್ ಎಲ್ಲರನ್ನೂ ಇನ್ವೈಟ್ ಮಾಡ್ತೀನಿ, ಎಲ್ಲರಿಗೂ ನಮ್ಮ ಮನೆಗೆ ಬರುವುದು ಎಂದರೆ ಖುಷಿ ಎಂದು ಅಲ್ಲಿಗೆ ಬಂದ ಅನತಿ ನಗುತ್ತಲೇ ಹೇಳಿದಳು. ಅದಕ್ಕೇನಂತೆ ಹೇಳು ಅನತಿ, ಎಲ್ಲರೂ ಬಂದರೆ ನಮಗೂ ಖುಷಿಯೇ ಎಂದರು ಸ್ಪಂದನ. ಅನತಿ ಫ್ರೆಂಡ್ಸ್ ಎಂದು ಹೇಳುತ್ತಿದ್ದಾಗೆ ಏನನ್ನು ನೆನೆದ ಆರಾಧ್ಯ, ಪಪ್ಪ, ನಾನು ಶರದಿಯ ಮನೆಗೆ ಹೋಗಿ ಅವಳನ್ನು ಇನ್ವೈಟ್ ಮಾಡಲ್ಲ ಎಂದು ಕೇಳಿದಳು. ಆರಾಧ್ಯ ಶರದಿಯ ಮನೆ ಎನ್ನುತ್ತಿದ್ದ ಹಾಗೆ ಧನುಷ್ನ ಕಿವಿಗಳು ಚುರುಕಾದವು. ಅವಳು ಬರ್ತ್ಡೇಗೆ ಬಂದರೆ ಹೆಚ್ಚಿನ ಖುಷಿ ಪಡುವವನು ಅವನೇ. ಇನ್ವೈಟ್ ಮಾಡಲು ಮನೆಗೆ ಯಾಕೆ ಹೋಗಬೇಕು ಮುದ್ದು, ಕಾಲ್ ಮಾಡಿ ಹೇಳು ಬರ್ತಾಳೆ ಎಂದರು. ಆಗಲ್ಲ ಪಪ್ಪ, ನಿಮಗೆ ಗೊತ್ತಲ್ವಾ ನನಗೆ ಅಷ್ಟಾಗಿ ಸ್ನೇಹಿತರಿಲ್ಲ. ಇತ್ತೀಚೆಗೆ ಶರದಿ ನನಗೆ ಬೆಸ್ಟ್ ಫ್ರೆಂಡ್ ಆಗಿದ್ದಾಳೆ. ಅವಳನ್ನು ಫೋನ್ ಮಾಡಿ ಕರೆಯುವುದಕ್ಕಿಂತ ಮನೆಗೆ ಹೋಗಿ ಕರೆದರೆ ಅವಳಿಗೂ ಖುಷಿಯಾಗುತ್ತದೆ. ಹಾಗೆ ನಾನು ಅವರ ಮನೆ ನೋಡಿದ ಹಾಗೆ ಆಗುತ್ತದೆ. ಪ್ಲೀಸ್ ಪಪ್ಪ, ರಾಜಣ್ಣ ಅಂಕಲ್ ಜೊತೆ ಹೋಗಿ ಬರುತ್ತೇನೆ ಎಂದಳು. ತನ್ನ ತಂದೆ ಒಬ್ಬಳನ್ನೇ ಕಳುಹಿಸುವುದಿಲ್ಲ ಎಂದು ಅವಳಿಗೂ ಕೂಡ ಗೊತ್ತು. ಹಾಗಾಗಿ ರಾಜಣ್ಣನ ಹೆಸರು ಹೇಳಿದರೆ ಒಪ್ಪಬಹುದೇನೋ ಎನ್ನುವ ಆಸೆ ಅವಳಿಗೆ. ಮಗಳ ಮಾತಿಗೆ ಮಿಥುನ್ ಅವರು ಮೌನವಾಗಿದ್ದನ್ನು ನೋಡಿದ ಸ್ಪಂದನ ಅವರು, ಏನನ್ನೂ ಕೇಳದವಳು ಇವತ್ತು ಶರದಿಯ ಮನೆಗೆ ಹೋಗಲು ಆಸೆ ಪಡುತ್ತಿದ್ದಾಳೆ, ಹೋಗಿ ಬರಲಿ ಬಿಡಿ ಎಂದು ಮಗಳ ಪರವಾಗಿ ಮಾತನಾಡಿದರು. ಆ ಸರಿ, ಆದರೆ ಬೇರೆ ಎಲ್ಲಿಗೂ ಹೋಗಬಾರದು, ಅಲ್ಲಿ ಹೆಚ್ಚು ಹೊತ್ತು ಇರಬಾರದು, ಬೇಗ ಬರಬೇಕು ಎಂದರು. ತಂದೆ ಒಪ್ಪಿಗೆ ಕೊಟ್ಟಿದ್ದೇ ಖುಷಿ ಅವಳಿಗೆ. ಆಯ್ತು ಪಪ್ಪ, thank you so much ಎಂದು ಕುಳಿತಿದ್ದವರ ಬಳಿಗೆ ಹೋಗಿ ಅವರ ಭುಜ ಬಳಸಿ ತಬ್ಬಿದವಳು ಕೋಣೆಗೆ ಹೋಗಿದ್ದಳು. ಮಗಳ ಖುಷಿಯನ್ನು ನೋಡಿದವರು, ಇಷ್ಟು ಚಿಗೆಯ ಚಿಕ್ಕ ವಿಷಯಕ್ಕೆ ಖುಷಿ ಪಡುವ ನನ್ನ ಮಗಳನ್ನು ಒಬ್ಬಳನ್ನೇ ಎಲ್ಲಿಯೂ ಕಳಿಸದೆ ಇಷ್ಟು ವರ್ಷ ನನ್ನ ಮಗಳ ಖುಷಿಯನ್ನೇ ನಾನು ಕಿತ್ತುಕೊಂಡೆ ಎನ್ನುವ ನೋವು ಅವರನ್ನು ಕಾಡತೊಡಗಿತು.
ಆರಾಧ್ಯ ಶರದಿಗೆ ಕರೆ ಮಾಡಿ ಅವಳ ಮನೆಯ ಅಡ್ರೆಸ್ ಅನ್ನು ತಿಳಿದುಕೊಂಡವಳು ರಾಜಣ್ಣನ ಜೊತೆಯಲ್ಲಿ ಅಂದು ಅವರ ಮನೆಗೆ ಬಂದಿದ್ದಳು. ಶರದಿ ತನ್ನ ಅಣ್ಣನಿಗೆ ಸರ್ಪ್ರೈಸ್ ನೀಡಬೇಕು ಎನ್ನುವ ಸಲುವಾಗಿ ಆರಾಧ್ಯ ಮನೆಗೆ ಬರುವ ವಿಚಾರವನ್ನು ಮುಚ್ಚಿಟ್ಟಿದ್ದಳು. ಮನೆಯ ಬಾಗಿಲಿಗೆ ಬಂದವಳಿಗೆ ಒಳಗೆ ಹೋಗಲು ಒಂದು ರೀತಿಯ ಭಯ ಕಾಡಿತು. ತನ್ನ ಮುಂದಿನ ಜೀವನವನ್ನು ಇದೇ ಮನೆಯಲ್ಲಿ ಬಾಳಬೇಕು ಎಂದು ನಿರ್ಧಾರ ಮಾಡಿರುವ ಅವಳು ಮೊದಲ ಬಾರಿಗೆ ಮನೆ ಒಳಗೆ ಹೋಗಲು ಏನೋ ಒಂದು ಭಯ ಕಾಡುತ್ತಿತ್ತು. ಬಾಗಿಲು ತೆರೆದೇ ಇತ್ತು. ಮೊದಲ ಬಾರಿಗೆ ಬಲಗಾಲು ಒಳಗಿಟ್ಟು ಒಳಗೆ ಹೋಗಿದ್ದಳು. ಅವಳು ಒಳ ಬರುತ್ತಲೇ ಅವಳ ಬಾಳಿಗೆ ಅವಳ ಬಳಿಗೆ ಓಡಿದ ಶರದಿ ಆರಾಧ್ಯ ಎಂದು ಅವಳನ್ನು ತಬ್ಬಿದಳು. ಅಷ್ಟು ದೊಡ್ಡ ಶ್ರೀಮಂತರ ಮಗಳು ತಮ್ಮ ಮನೆಗೆ ಬಂದಿರುವುದೇ ಖುಷಿ ಅವಳಿಗೆ. ಈಗಲೂ ನೀನು ನಮ್ಮ ಮನೆಗೆ ಬಂದಿದ್ದೀಯಾ ಎಂದು ನಂಬಲು ಆಗುತ್ತಿಲ್ಲ ನನಗೆ ಎಂದರೆ, ಯಾಕೆ ಶರದಿ, ನಾನು ನಿಮ್ಮ ಮನೆಗೆ ಬರಬಾರದಾ ಎಂದಳು. ಹಾಗಲ್ಲ ಶರದಿ ಎಂದವಳು. ಅಷ್ಟರಲ್ಲಿ ವಸುಂಧರ ಅವರು ಅಲ್ಲಿಗೆ ಬಂದಿದ್ದರು. ನೋಡಿ ಅಮ್ಮ, ಇವಳು ಆರಾಧ್ಯ ಅಂತ ಸ್ಪಂದನಾ ಮೇಡಮ್ ಇದ್ದಾರಲ್ಲ ಅವರ ಮಗಳು ಎಂದು ತನ್ನ ತಾಯಿಗೆ ಪರಿಚಯ ಮಾಡಿಕೊಟ್ಟಿದ್ದಳು. ಸ್ಪಂದನಾ ಮೇಡಮ್ ಮಗಳ ನೀನು ಎಂದು ಅವಳ ಕೆನ್ನೆ ಮುಟ್ಟಿ ಕಣ್ಣರಳಿಸಿ ಕೇಳಿದರು ವಸುಂಧರ ಅವರು. ಅಷ್ಟು ದೊಡ್ಡ ಶ್ರೀಮಂತರ ಮಗಳು ತಮ್ಮ ಮನೆಗೆ ಬಂದಿರುವುದನ್ನು ನೋಡಿ ಅವರಿಗೂ ಕೂಡ ಆಶ್ಚರ್ಯವೇ. ಹ್ಞೂ ಆಂಟಿ ಎಂದವಳು ಅವರ ಕಾಲು ಮುಟ್ಟಿ ನಮಸ್ಕರಿಸಿದಳು. ಅವಳ ಸಂಸ್ಕಾರ ನೋಡಿ ವಸುಂಧರ ಅವರಿಗೆ ಇನ್ನೂ ಖುಷಿಯಾಯಿತು. ಶರದಿ, ನಿಲ್ಲಿಸಿಕೊಂಡೇ ಮಾತನಾಡುತ್ತಿದ್ದೀಯಲ್ಲ, ಕೂರಿಸಿರು, ನಾನು ಕಾಫಿ ಮಾಡಿ ಬರ್ತೀನಿ ಎಂದು ವಸುಂಧರ ಅವರು ಅಡಿಗೆ ಮನೆಗೆ ಹೋಗುತ್ತಿದ್ದ ಹಾಗೆ ಆರಾಧ್ಯ ಕುಳಿತುಕೋ ಎಂದು ಅಲ್ಲೇ ಇದ್ದ ಕುರ್ಚಿ ಮುಂದೆ ತಂದು ಇಟ್ಟಳು. ಪರವಾಗಿಲ್ಲ ಶರದಿ ಎಂದು ಮನೆಯನ್ನೆಲ್ಲ ಒಮ್ಮೆ ನೋಡಿದಳು. ಆದರೆ ಅವಳು ಹುಡುಕಿದ್ದು ರಿಷಿಯನ್ನು. ಶರದಿ, ನಿಮ್ಮಣ್ಣ ಎಲ್ಲಿ ಹೋದರು ಕಾಣುತ್ತಿಲ್ಲವಲ್ಲ ಎಂದು ಕೇಳಿದಳು. ಓ, ನೀನು ಇಲ್ಲಿಗೆ ಬಂದಿರುವುದು ಅಣ್ಣನನ್ನು ನೋಡಲು ಎಂದು ನನಗೂ ಕೂಡ ಚೆನ್ನಾಗಿ ಗೊತ್ತು ಎಂದು ನಕ್ಕಳು ಶರದಿ. ಹಾಗೇನಿಲ್ಲ ಶರದಿ, ಸುಳ್ಳು ಯಾಕೆ ಹೇಳಲಿ, ನಾನು ಇಬ್ಬರನ್ನೂ ಬರ್ತಡೆಗೆ ಇನ್ವೈಟ್ ಮಾಡಲೇ ಬಂದಿದ್ದು ಎಂದು ಇರುವ ಸತ್ಯವನ್ನೇ ಹೇಳಿದಳು. ಅಣ್ಣನಿಗೆ ನೀನು ಬರುವ ವಿಷಯ ಗೊತ್ತಿಲ್ಲ, ಹಾಗಾಗಿ ಸ್ವಲ್ಪ ಹೊತ್ತು ಮಲಗಿರುತ್ತೇನೆ ಎಂದು ಅವನ ರೂಮಿನಲ್ಲಿ ಮಲಗಿದ್ದಾನೆ ಎಂದು ಅವನ ರೂಮಿನ ಕಡೆ ಕೈ ತೋರಿಸಿದಳು. ಶರದಿ, ನಿನಗೇನು ಅಭ್ಯಂತರ ಇಲ್ಲ ಎಂದರೆ ನಾನು ಆ ರೂಮಿನೊಳಗಡೆ ಹೋಗಿ ಬರಬಹುದಾ ಎನ್ನುವ ಅಂಜಿಕೆಯಲ್ಲಿಯೇ ಕೇಳಿದಳು. ಹೋಗಿ ಬಾ ಎಂದಳು ಶರದಿ. ಒಡನೆಯೇ ಮುಂದೆ ಇದ್ದ ಬಾಗಿಲನ್ನು ಹಿಂದೆ ದೂಡಿ ಒಳಹೋದವಳಿಗೆ ತನ್ನ ಹಣೆಯ ಮೇಲೆ ಒಂದು ಕೈ ಇರಿಸಿ ಇನ್ನೊಂದು ಕೈಯನ್ನು ತನ್ನ ಎದೆಯ ಮೇಲೆ ಇರಿಸಿ ಮಲಗಿದ್ದ ರಿಷಿ ಕಂಡಿದ್ದನು. ಅಲ್ಲದೆ ಮೊದಲ ಬಾರಿಗೆ ಅವನು ಬರೀ ಬನಿಯನ್ನಲ್ಲಿ ಇರುವುದನ್ನು ನೋಡಿದವಳ ಹೃದಯದ ಬಡಿತ ದುಪ್ಪಟ್ಟಾದಂತಾಯಿತು. ಅಂದು ರಿಷಿ ಶಾರ್ಟ್ಸ್ ಜೊತೆಗೆ ಒಂದು ಬನಿಯನ್ ಮಾತ್ರ ಹಾಕಿ ಹಾಗೆ ಮಲಗಿದ್ದನು. ಅವನನ್ನು ಹಾಗೆ ನೋಡುತ್ತಾ ಕಳೆದೇ ಹೋದಳು ಹುಡುಗಿ.
ಅದು ಚಿಕ್ಕ ಕೋಣೆ ಆಗಿದ್ದರೂ ಶರದಿ ತುಂಬ ನೀಟಾಗಿ ಎಲ್ಲವನ್ನು ಜೋಡಿಸಿಟ್ಟಿದ್ದಳು. ಶಬ್ದ ಮಾಡದಂತೆ ರಿಷಿಯ ಬಳಿಗೆ ಬಂದವಳು ಮಂಚದ ಒಂದು ತುದಿಗೆ ಕುಳಿತು ಅವನನ್ನೇ ತದೇಕ ಚಿತ್ತದಿಂದ ನೋಡಿದವಳು ಅವನನ್ನು ಮುಟ್ಟಲು ಕೈ ಮುಂದೆ ಮಾಡಿ ಒಡನೆ ಹಿಂದಕ್ಕೆ ಎಳೆದುಕೊಂಡಿದ್ದಳು. ಆರಾಧ್ಯ, ಅವರು ಮಲಗಿದ್ದಾರೆ, ಏನು ಮಾಡುತ್ತಿದ್ದೀಯಾ ನೀನು ಎಂದು ಅವಳ ಮನಸ್ಸು ಎಚ್ಚರಿಸಿತು. ಅವನು ಮಲಗಿದ್ದ ಮಂಚದ ಪಕ್ಕದಲ್ಲಿಯೇ ಒಂದು ಪುಟ್ಟ ಟೇಬಲ್ ಇತ್ತು. ಆ ಟೇಬಲ್ ಮೇಲೆ ಒಂದೆರಡು ಪುಸ್ತಕ, ಮೊಬೈಲ್ ಹಾಗೂ ಒಂದು ನೀರಿನ ಬಾಟಲಿಯನ್ನು ಇರಿಸಿದ್ದರು. ಆ ಪುಸ್ತಕಗಳ ಕಡೆ ಕಣ್ಣು ಹೊರಳಿಸಿದವಳು ಒಂದು ಪುಸ್ತಕವನ್ನು ಕೈಗೆ ತೆಗೆದುಕೊಳ್ಳಲು ಹೋಗಿ ಇನ್ನೊಂದು ಪುಸ್ತಕದ ಜೊತೆಗೆ ಅದರ ಪಕ್ಕದಲ್ಲಿದ್ದ ನೀರಿನ ಬಾಟಲ್ ಎರಡನ್ನೂ ಕೆಳಗೆ ಬೀಳಿಸಿದಳು. ಬಾಟಲಿಯಲ್ಲಿದ್ದ ನೀರೆಲ್ಲ ನೆಲದ ಪಾಲಾಗಿದ್ದವು. ಆರಾಧ್ಯಳಿಗೆ ಆಗಲೇ ಭಯ ಆವರಿಸಿತು. ಶರದಿ, ನಿದ್ದೆ ಬರುತ್ತಿದೆ, ಏನು ಶಬ್ದ ಮಾಡುತ್ತಿದ್ದೀಯಾ ತಂಗಿ ಎಂದುಕೊಂಡು ಹೇಳುತ್ತಲೇ ಕಣ್ಣು ಬಿಟ್ಟವನಿಗೆ ಕಾಣಿಸಿದ್ದು ಮಾತ್ರ ಆರಾಧ್ಯ. ರಿಷಿ ಕಣ್ಣು ಬಿಟ್ಟ ತಕ್ಷಣ ಪುಸ್ತಕವನ್ನು ಮತ್ತೆ ಅಲ್ಲಿಯೇ ಇಟ್ಟು ಹೊರಗೆ ಬರಲು ಹಿಂದೆ ತಿರುಗಲು ಒಂದು ಹೆಜ್ಜೆ ಇಟ್ಟಳಷ್ಟೇ, ನೀರಿನ ಮೇಲೆ ಕಾಲಿರಿಸಿ ಜಾರಿದವಳು ಮಲಗಿದ್ದ ರಿಷಿಯ ಮೇಲೆ ಬಿದ್ದಿದ್ದಳು. ಮುಂದುವರೆಯುವುದು. ಧನ್ಯವಾದಗಳು.